ನಮಸ್ಕಾರ ಸ್ನೇಹಿತರೆ, ವಧು, ಪಾರು ಮುಂತಾದ ಧಾರಾವಾಹಿಗಳಲ್ಲಿ ನಟಿಸಿದ್ದ ಕಲಾವಿದ ಶ್ರೀಧರ್ ನಾಯಕ್ ಅವರು ಸೋಮವಾರ ರಾತ್ರಿ ಸಾವನ್ನಪ್ಪಿದ್ದಾರೆ. ಹಲವು ದಿನಗಳಿಂದ ಗಂಭೀರ ಆರೋಗ್ಯ ಸಮಸ್ಯೆಗಳಿಂದ ಬಳಲುತ್ತಿದ್ದ ಶ್ರೀಧರ್ ನಾಯಕ್ ಚಿಕಿತ್ಸೆ ಫಲಕಾರಿಯಾಗದೆ ಇಹಲೋಕ ತ್ಯಜಿಸಿದ್ದಾರೆ. ಅಂದ ಹಾಗೆ ಸಾವಿಗೂ ಮುನ್ನ ತಮ್ಮ ಪತ್ನಿ ಬಗ್ಗೆ ಶ್ರೀಧರ್ ನಾಯಕ್ ಹಲವು ಆರೋಪ ಮಾಡಿದ್ದರು. ಆದರೆ ಶ್ರೀಧರ್ ಸಾವಿನ ಬಳಿಕ ಅವರ ಪತ್ನಿಯದ್ದು ಎನ್ನಲಾದ ಆಡಿಯೋ ಕ್ಲಿಪ್ ವೈರಲ್ ಆಗಿದೆ. ಅದರಲ್ಲಿ ಹಲವು ಶಾಕಿಂಗ್ ವಿಚಾರಗಳು ಬಯಲಾಗಿದೆ. ಅನಾರೋಗ್ಯದಿಂದ ಬಳಲುತ್ತಿದ್ದ ಕಿರುತೆರೆ ನಟ ಶ್ರೀಧರ್ ನಾಯಕ್ ಅವರು ಸಾವನ್ನಪ್ಪಿದ್ದಾರೆ. ಅಂದ ಹಾಗೆ ಅವರ ಕೊನೆ ದಿನಗಳಲ್ಲಿ ಅವರು ಒಂಟಿಯಾಗಿದ್ದರು, ಪತ್ನಿ ಕೂಡ ಜೊತೆಗಿರಲಿಲ್ಲ. ಆದರೆ ಇದೀಗ ನಟ ಶ್ರೀಧರ್ ನಾಯಕ್ ಅವರ ಪತ್ನಿಯದ್ದು ಎನ್ನಲಾದ ಆಡಿಯೋ ಕ್ಲಿಪ್ ಒಂದು ವೈರಲ್ ಆಗಿದೆ. ಅದರಲ್ಲಿ ಶ್ರೀಧರ್ ಮಾಡಿದ ಆರೋಪಗಳಿಗೆ ಪತ್ನಿ ಸ್ಪಷ್ಟನೆ ನೀಡಿದ್ದಾರೆ. ಅಂದ ಹಾಗೆ ಈ ಆಡಿಯೋ ಕ್ಲಿಪ್ ಶ್ರೀಧರ್ ನಿಧನಕ್ಕೂ ಮುಂಚಿನದ್ದು ಎನ್ನಲಾಗುತ್ತಿದೆ. ಅಷ್ಟಕ್ಕೂ ಈ ಆಡಿಯೋ ಕ್ಲಿಪ್ ನಲ್ಲಿ ಏನಿದೆ? ನಾನು ಮಾತಾಡ್ಬೇಕು ಅಂತ ತುಂಬಾ ಅನಿಸ್ತಾ ಇದೆ. ಬಹುಶಃ ಇದಾದ ಮೇಲೆ ನಾನು ಈ ವಿಚಾರವನ್ನು ಮಾತನಾಡೋದಿಲ್ಲ. ನಾನು ಬಹಳ ಬಡತನದಿಂದ ಬೆಳೆದು ಬಂದವಳು. ನಾನು ಸಿಂಗರ್ ಆಗ್ಬೇಕು ಎಂದುಕೊಂಡು ಬಂದವಳು. ಧಾರವಾಡಕ್ಕೆ ಓದುವುದಕ್ಕೆ ಹೋದಾಗ ಶ್ರೀಧರ್ ನನ್ನ ಕಾಂಟ್ಯಾಕ್ಟ್ಗೆ ಬಂದರು. ಮೊದಲು ಫೋನ್ನಲ್ಲಿ ಮಾತನಾಡಿಯೇ ನಾವು ಆತ್ಮೀಯರಾದೆವು. ಅವರು ಧಾರವಾಡಕ್ಕೆ ಬಂದು ನನಗೆ ಪ್ರಪೋಸ್ ಮಾಡಿದರು. ನಮ್ಮ ಜಾತಕ ಕೂಡಿ ಬರಲಿಲ್ಲ. ನಮ್ಮ ಮನೆಯಲ್ಲಿ ಯಾರೂ ಒಪ್ಪಲಿಲ್ಲ. ನಾನು ಅವನನ್ನು ನಿಜವಾಗಿ ಪ್ರೀತಿ ಮಾಡಿದ್ದೆ, ಅದಕ್ಕೆ ನಾನು ಅವನನ್ನ ಮದುವೆಯಾದೆ ಎಂದು ಶ್ರೀಧರ್ ಪತ್ನಿ ಹೇಳಿದ್ದಾರೆ. ಮದುವೆ ಆಗಿ ಒಂದು ತಿಂಗಳಲ್ಲಿಯೇ ಶ್ರೀಧರ್ನಲ್ಲಿ ಬದಲಾವಣೆ ಕಂಡುಬಂತು. ನಾನು ದೊಡ್ಡ ಕುಟುಂಬದಲ್ಲಿ ಬೆಳೆದವಳು. ನನಗೆ ಬೇಗನೆ ಶ್ರೀಧರ್ನಲ್ಲಿ ಆದ ಚೇಂಜಸ್ ನನಗೆ ಗಮನಕ್ಕೆ ಬಂತು. ಇವತ್ತು ಅವನು ಯೂಟ್ಯೂಬ್ಗಳಲ್ಲಿ ನನ್ನ ಮೇಲೆ ಹೊರಿಸಿರುವ ಆರೋಪಗಳು ಸಂಪೂರ್ಣ ಸುಳ್ಳು. ಒಮ್ಮೆ ಅವನಾಗಿಯೇ ಬಂದು ನಿನ್ನ ಮೇಲೆ ಯಾವುದೇ ಪ್ರೀತಿ ಇಲ್ಲ, ಮದುವೆ ಮಾಡ್ಕೋಬೇಕಿತ್ತು ಮಾಡ್ಕೊಂಡೆ ಅಂತ ಹೇಳಿದ್ದ. ಅವನು ನನ್ನ ಮೇಲೆ ಹಲ್ಲೆ ಮಾಡಿದ್ರು. ಮಾರನೇ ದಿನ ಏನೂ ಆಗಿಲ್ಲ ಎಂಬಂತೆ ನಾನು ಕಾಲೇಜಿಗೆ ಹೋಗಿ ಪಾಠ ಮಾಡಿದ್ದು ಇದೆ. ಅವನು ನನ್ನನ್ನು ಓದಿಸಿಲ್ಲ, ನಾನೇ ಕೆಲಸ ಮಾಡಿಕೊಳ್ಳುತ್ತಾ ಓದಿದ್ದೇನೆ ಎಂದು ಪತ್ನಿ ಹೇಳಿದ್ದಾರೆ. ನಾವಿಬ್ಬರೂ ಮನೆಯಲ್ಲಿ ಗಂಡ ಹೆಂಡತಿಯಂತೆಯೇ ಇರಲಿಲ್ಲ. ನಾನು ಕಲಾವಿದ, ನಾನು ತುಂಬಾ ಸ್ಮಾರ್ಟ್ ಆಗಿದ್ದೇನೆ ಅನ್ನೋ ಅಹಂಕಾರ ಅವನಿಗಿತ್ತು. ಅವನಿಗೆ ತಂದೆ ತಾಯಿ, ಅಕ್ಕ ತಂಗಿ, ತಮ್ಮ, ಅಣ್ಣ, ಹೆಂಡತಿ, ಮಗು ಎಲ್ಲರೂ ಇದ್ದರು. ಒಳ್ಳೆಯ ಹೆಸರು ಸಿಕ್ಕಿತ್ತು. ಆದರೆ ಅವನು ಎಲ್ಲವನ್ನೂ ಕಳೆದುಕೊಂಡು ಬಿಟ್ಟ. ಅವನು ಪಡುತ್ತಿರುವ ತೊಂದರೆಗಳಿಗೆ ಅವನೇ ಕಾರಣ. ಐದು ವರ್ಷದ ಮಗ ಕೂಡ ನನಗೆ ಮೋಸ ಮಾಡಿದ ಎಂದು ಅವನು ಹೇಳುತ್ತಾನೆ. ಅಲ್ಲ, ಐದು ವರ್ಷದ ಮಗು ಏನ್ ಮೋಸ ಮಾಡಲು ಸಾಧ್ಯ? ನನ್ನ ಆಯ್ಕೆ ಇಷ್ಟೊಂದು ಕನಿಷ್ಠವಾಗಿದೆ ಎಂದು ಬೇಸರ ಇದೆ. ನನ್ನ ನೋವು ಹೇಳಿಕೊಂಡಷ್ಟು ಜಾಸ್ತಿ ಆಗುತ್ತದೆ. ಬದುಕಿರುವವರೆಗೂ ನಾನು ಇದನ್ನ ಅನುಭವಿಸಬೇಕಾಗುತ್ತದೆ ಎಂದು ಪತ್ನಿ ತಿಳಿಸಿದ್ದಾರೆ. ಇಡೀ ಹನ್ನೊಂದು ವರ್ಷದ ಸಂಸಾರದಲ್ಲಿ ಎರಡು ಬಾರಿ ಕಾಮನ್ ಸೀರೆಗಳನ್ನ ಕೊಡಿಸುವಂತೆ ಕೇಳಿದ್ದೇನೆ. ಅದು ರೇಷ್ಮೆ ಸೀರೆ ಏನಲ್ಲ. ಒಂದು ಐಸ್ ಕ್ರೀಮ್ ಕೂಡ ಕೊಡಿಸುವಂತ ನಾನು ಅವನಲ್ಲಿ ಕೇಳಿಲ್ಲ. ನಾವಿಬ್ಬರು ಫ್ರೆಂಡ್ಲಿ ಬದುಕನ್ನ ಬದುಕಬೇಕು ಎಂದುಕೊಂಡಿದ್ದೆ. ನಾನು ತುಂಬಾ ಪೆಟ್ಟನ್ನ ತಿಂದಿದ್ದೇನೆ ಎಂದು ನೋವು ತೋಟಿಕೊಂಡಿದ್ದಾರೆ. ಇನ್ನು ಪತ್ನಿ ಬಗ್ಗೆ ಶ್ರೀಧರ್ ಮಾಡಿದ ಆರೋಪಗಳೇನು? ನನಗೆ ಇಂಡಿಪೆಂಡೆಂಟ್ ಜೀವನ ಬೇಕು ಅಂತ ಮಗನಿಗೆ ಐದು ವರ್ಷ ಆಗುವುದನ್ನೇ ಕಾದು ನನ್ನ ದುಡ್ಡು ಎಲ್ಲವನ್ನ ತೆಗೆದುಕೊಂಡು ಹೋದಳು. ಜಾಗವನ್ನ ನನ್ನ ಹೆಸರಿಗೆ ಮಾಡಿಸ್ತೀನಿ ಅಂತ ಹೇಳಿ ಅದನ್ನ ಅವರ ಅಪ್ಪನ ಹೆಸರಿಗೆ ಮಾಡಿಸ್ಲು.
ನಾನು ಶೂಟಿಂಗ್ ಹೋಗಿದ್ದ ಸಮಯದಲ್ಲಿ ಗ್ಯಾಸ್ ಸ್ಟವ್ ಕೂಡ ಬಿಡದೆ ಮಗನನ್ನ ಕರೆದುಕೊಂಡು ಎಲ್ಲವನ್ನು ತಗೊಂಡು ಹೋಗಿದ್ದಳು. ಅಂತಹ ಹೆಂಗಸನ್ನ ನನ್ನ ಜೀವನದಲ್ಲೇ ನಾನು ನೋಡಿಲ್ಲ ಎಂದೆಲ್ಲ ಶ್ರೀಧರ್ ಪತ್ನಿ ಮೇಲೆ ಆರೋಪಿಸಿದ್ರು. ಸ್ನೇಹಿತರೆ, ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.